Bengaluru ನಲ್ಲಿ ಇನ್ನು ಮುಂದೆ ಡಬಲ್ ಡೆಕ್ಕರ್ ಸಂಚಾರ ಆರಂಭವಾಗ್ತಾ ಇದೆ. ಮತ್ತೆ ಈಗ Bengaluru ಇಗೆ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಈ ಹಿಂದೆ ಹಳೇ ಇದರಲ್ಲೂ ಕೂಡ ಡಬಲ್ ಡೆಕ್ಕರ್ ಬಸ್ಗಳನ್ನು ನಾವು ನೋಡಿದ್ವಿ. ಅದರಂತೆ ಈಗ ಡಬಲ್ ಡೆಕ್ಕರ್ ಇದು ಪ್ರವಾಸಿಗರಿಗೆ ಲಂಡನ್ ಮಾದರಿಯ ಒಂದು ಬಸ್ ಸೇವೆಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. KSTDCಯಲ್ಲಿ ಟಿಕೆಟ್ ಬುಕ್ಕಿಂಗ್ ಸೌಲಭ್ಯ ಇರುತ್ತೆ. ಒಬ್ಬರಿಗೆ 180 ರೂಪಾಯಿ ಶುಲ್ಕ. 180 ರೂಪಾಯಿಗೆ ದಿನವಿಡೀ ಪ್ರಯಾಣಿಸಬಹುದು. Bengaluru ಇನ ಪ್ರಮುಖ ಸ್ಥಳ ವೀಕ್ಷಿಸೋದಕ್ಕೆ ಡಬಲ್ ಡೆಕ್ಕರ್ ಬಸ್ಸನ್ನು ಈಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮುಂಬೈನಲ್ಲಿ ಏನಿರುತ್ತಲ್ಲ, ಮುಂಬೈ ಒಂದು ಯಾತ್ರೆ ಮಾಡೋದಕ್ಕೆ ಮುಂಬೈ ಸಿಟಿಯನ್ನು ತೋರಿಸ್ತಾರೆ ಆ ಡಬಲ್ ಡೆಕ್ಕರ್ ಬಸ್ಸಲ್ಲಿ. ಅದೇ ರೀತಿ Bengaluru ಇನಲ್ಲೂ ಕೂಡ ಈಗ ಡಬಲ್ ಡೆಕ್ಕರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. 3 ಡಬಲ್ ಡೆಕ್ಕರ್ ಬಸ್ಗಳನ್ನು ಪರಿಚಯಿಸಿದ್ದಾರೆ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ. ನಾವು ಪ್ರತಿನಿಧಿ ಕಿರಣ್ ಇದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ರಾಜ್ಯ ಪ್ರವಾಸೋದ್ಯಮ ಇಲಾಖೆಯಿಂದ Bengaluru ಇಗೆ ಬರುವಂತಹ ಪ್ರಯಾಣಿಕರು ಮತ್ತೆ Bengaluru ಇಗರಿಗೆ ಗುಡ್ News ಅಂತ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ರಾಜಧಾನಿ Bengaluru ಇನಲ್ಲಿ 3 ಅಂಬಾರಿ ಬಸ್ಸುಗಳನ್ನು ಪರಿಚಯಿಸಿರುವಂತಂದ್ರೆ, ಈಗಾಗಲೇ ಈ ಬಸ್ಸುಗಳು ಮೈಸೂರು ನಗರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ವು. ಅಂದರೆ ಮೈಸೂರು ನಗರದಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸುವಂತಹ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಇಲಾಖೆ 6 ಬಸ್ಸುಗಳನ್ನು ಪರಿಚಯ ಮಾಡಿದ್ವು. ಅದರಲ್ಲಿ ಈಗ 3 ಬಸ್ಸು ನಿನ್ನೆಯಿಂದ ರಾಜಧಾನಿ Bengaluru ಲ್ಲಿ, ಅಂದರೆ ಇದಕ್ಕೆ ಪ್ರವಾಸೋದ್ಯಮ ಸಚಿವರಾಗಿರುವಂಥ HK Patil ಅವರು ಕೂಡ ಈಗಾಗಲೇ ಚಾಲನೆಯನ್ನು ಕೊಟ್ಟಿರುವಂಥದ್ದು. ಸದ್ಯ ನಾನೀಗ ಆ ಬಸ್ಸಿನ ಒಳಭಾಗದಲ್ಲಿರುವಂತಹ ವಿಶೇಷತೆಗಳೇನು ಅನ್ನೋಂಥದ್ದನ್ನು ತೋರಿಸ್ತಾ ಹೋಗ್ತೀನಿ. ಅಂದರೆ ಇದು ಡಬಲ್ ಡೆಕ್ಕರ್, ಅಂದರೆ ಈ ಬಸ್ಸಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಇದು ಡಬಲ್ ಡೆಕ್ಕರ್ ಬಸ್ ಆಗಿರುವಂಥದ್ದು. ಕೆಳಭಾಗದಲ್ಲಿ ನಾನು ಕೂಡ ತೋರಿಸ್ತಾ ಇದ್ದೀನಿ, 24 ಸೀಟ್ಗಳಿರುವಂಥದ್ದು. ಅಂದರೆ ಕೆಳಭಾಗದಲ್ಲಿ 24 ಸೀಟ್ಗಳಿರುತ್ತೆ, ಮೇಲ್ಭಾಗದಲ್ಲಿ ಒಟ್ಟು 20 ಸೀಟು. ಅಂದರೆ ಒಟ್ಟು ಈ ಡಬಲ್ ಡೆಕ್ಕರ್ ಬಸ್ಸಿನಲ್ಲಿ 44 ಸೀಟ್ಗಳ ಒಂದು ವ್ಯವಸ್ಥೆ ಕೂಡ ಇರುವಂಥ ತುಂಬ ಅದ್ಭುತವಾದಂತಹ ಒಂದು ವಿನ್ಯಾಸವನ್ನು ಕೂಡ ಮಾಡಿದ್ದಾರೆ. ಅಂದರೆ ದೊಡ್ಡ ದೊಡ್ಡದಾದಂತಹ ಗ್ಲಾಸ್ಗಳ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಅಂದರೆ ಈ ಬಸ್ನಲ್ಲಿ ಕುಳಿತುಕೊಂಡು ಓಡಾಡುವಂತಹ ಪ್ರಯಾಣಿಕರಿಗೆ Bengaluru ಇನ, ಅಂದರೆ ಈ ಬಸ್ಸು ಯಾವ ಮಾರ್ಗದಲ್ಲಿ ಓಡಾಡುತ್ತೋ ಆ ಮಾರ್ಗದಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ ಅನ್ನುವಂಥದ್ದನ್ನು ನೋಡಲಿಕ್ಕಾಗಿ ದೊಡ್ಡದಾದಂತಹ ಗ್ಲಾಸಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ತುಂಬ ಅದ್ಭುತವಾದಂತಹ ಒಂದು ಸೀಟ್ನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೆಮಿ ಸ್ಲೀಪರ್ ಸೀಟ್ ಕೂಡ ಇದಾಗಿರುವಂಥದ್ದು ಒಂದು. ಎರಡನೇದಾಗಿ ಈ ಬಸ್ನಲ್ಲಿ CC ಕ್ಯಾಮರಾಗಳನ್ನು ಅಳವಡಿಸಿರುವಂಥದ್ದಾಗಿರ್ಬೋದು, ಅನೌನ್ಸರ್ಗಳನ್ನು ಕೂಡ ಅಳವಡಿಸಿದ್ದಾರೆ. ಅಂದರೆ ಯಾಕೆ ಅನೌನ್ಸರ್ ಅಂತ ಹೇಳಿದ್ರೆ ಈ ಒಂದು ಬಸ್ಸಿನಲ್ಲಿ ಗೈಡ್ ಕೂಡ ಇರ್ತಾರೆ. ಗೈಡು ಸಂಪೂರ್ಣವಾಗಿ ಹೇಳ್ತಾರೆ, ಅಂದರೆ ಈ ಬಸ್ ಎಲ್ಲೆಲ್ಲಿಗೆ ಹೋಗುತ್ತೆ, ಈ ಬಸ್ನಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ ಅಂತೇಳಿ. ನಾನು ಈ ಕೆಳಗಡೆ ಭಾಗದಲ್ಲಿದ್ದಂತಹ ವಿಶೇಷತೆಗಳನ್ನು ತೋರಿಸಿದೆ. ಮತ್ತು ಮೇಲ್ಗಡೆ ಭಾಗ ಅಂದರೆ ಡಬಲ್ ಡೆಕ್ಕರ್ ಏನಿದೆ, ಮೇಲ್ಗಡೆ ಭಾಗದಲ್ಲಿರುವಂತಹ ವಿಶೇಷತೆಗಳನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಮೇಲ್ಗಡೆ ಇರುವಂತಹ ವಿಶೇಷತೆಗಳಿಗೆ ನಾನು ಸದ್ಯವಾಗಿ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇದಕ್ಕೊಂದು ಮೆಟ್ಲಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಪ್ರಯಾಣಿಕರು ಮೇಲೆ ಹತ್ಕೊಂಡು ಇಲ್ಲಿಗೂ ಕೂಡ ಬರ್ಬೋದು. ಅಂದರೆ ಈ ಬಸ್ನಲ್ಲಿ 180 ರೂಪಾಯಿ ಚಾರ್ಜನ್ನು ಮಾಡ್ತಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಕೂಡ ರಾಜಧಾನಿ Bengaluru ಇನ ಪ್ರಮುಖ ಸ್ಥಳಗಳಲ್ಲಿ ಒಂದು ಬಸ್ಸು ಕೂಡ ಸಂಚಾರವನ್ನು ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಇದು ಮೇಲ್ಭಾಗದಲ್ಲಿರುವಂಥ ಒಂದು ವ್ಯವಸ್ಥೆ. ಮೇಲ್ಭಾಗದಲ್ಲಿ 20 ಸೀಟ್ಗಳ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಮೇಲ್ಭಾಗದಲ್ಲಿ ಕೂಡ ಫೈರಿಂಗ್ ಎಕ್ಸ್ಟಿಂಗ್ವಿಷರ್ ಇರ್ಬೋದು, ಮತ್ತು CC ಕ್ಯಾಮ್ರಾಗಳ ಒಂದು ವ್ಯವಸ್ಥೆ ಇರ್ಬೋದು, ಮೈಕ್ ಅನೌನ್ಸರ್ಗಳು ಕೂಡ ಇರುತ್ತೆ. ಅಂದರೆ ಈ ಬಸ್ಸಿನಲ್ಲಿ ಒಬ್ಬರು ಗೈಡ್ ಕೂಡ ಇರ್ತಾರೆ. ಆ ಗೈಡ್ ಸಂಪೂರ್ಣವಾಗಿ ಈ ಬಸ್ಸಿನಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ, ಈ ಒಂದು ಬಸ್ ಹೋಗುವಂತಹ ಮಾರ್ಗದಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಏನೇನೆಲ್ಲ ವಿಶೇಷತೆಗಳಂದರೆ ಇದನ್ನು ಯಾರು ಕಟ್ಟಿದಂಥವ್ರು, ಇದು ಯಾವಾಗ ನಿರ್ಮಾಣವಾಯಿತು, ಇದರ ವಿಶೇಷತೆಗಳೇನು, ಈ ತರಹದ ಎಲ್ಲ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಇದು ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದ ಹತ್ರ ಆರಂಭವಾದರೆ ಮತ್ತೆ ಅಲ್ಲಿಂದ ಕಾರ್ಪೊರೇಷನ್ ಸರ್ಕಲ್ಲು, ಹಡ್ಸನ್ ಸರ್ಕಲ್ಲು, ಕಸ್ತೂರ್ಬಾ ರಸ್ತೆ, ಮ್ಯೂಸಿಯಂ ರಸ್ತೆ, ಚಿನ್ನಸ್ವಾಮಿ ಸ್ಟೇಡಿಯಮ್ಮು, ಅಲ್ಲಿಂದ ವಿಧಾನಸೌಧ, ವಿಧಾನಸೌಧ ಆದಮೇಲೆ ಮತ್ತೆ KR circle, KR circle ಮೂಲಕವಾಗಿ ಕಾರ್ಪೊರೇಷನಿಗೆ ಬಂದು ಈ ಬಸ್ ಮತ್ತೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರುತ್ತೆ. ಅಂದರೆ ಪ್ರತಿಯೊಬ್ಬರು ಕೂಡ ಈ ಬಸ್ಸನ್ನ ಬುಕ್ ಮಾಡ್ಕೊಳ್ಬೇಕು ಅಂತ ಕೇಳಿದ್ರೆ ಪ್ರವಾಸೋದ್ಯಮ ಇಲಾಖೆಯ ಕೊಟ್ಟಿರುವಂತಹ ನಂಬರು ಅಥವಾ ವೆಬ್ಸೈಟಿಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಬೋದು. ಅಂದರೆ 180 ರೂಪಾಯಿ ಚಾರ್ಜನ್ನು ಮಾಡ್ತಾರೆ. ಒಂದು ಟ್ಯಾಗನ್ನು ಕೊಡ್ತಾರೆ ಕೈಗೆ ಕಟ್ಕೊಳ್ಳಿಕ್ಕೆ. ಆ ಟ್ಯಾಗನ್ನು ಕಟ್ಕೊಂಡು ಈ ಬಸ್ಸಿನಲ್ಲಿ ಪ್ರಯಾಣವನ್ನು ಮಾಡ್ಬೋದು. ಅಂದರೆ ರಾಜಧಾನಿ Bengaluru ಇನಲ್ಲಿ ಸದ್ಯ 3 ಬಸ್ಸುಗಳನ್ನು ಈಗಾಗಲೇ ಪರಿಚಯಿಸಿರುವಂಥದ್ದು. ಆ 3 ಬಸ್ಸುಗಳು ಕೂಡ ಇದೇ ತಿಂಗಳು 27 ಅಥವಾ 28ರಿಂದ ಸಂಚಾರವನ್ನು ಮಾಡುತ್ತೆ. ಅಂತಂದರೆ ಇದಕ್ಕೆ ನಿನ್ನೆ ಚಾಲನೆಯನ್ನು ಈಗಾಗಲೇ ಕೂಡ ಸಚಿವರು ಕೊಟ್ಟಿರುವಂಥದ್ದು. 27 ಅಥವಾ 28ನೇ ತಾರೀಕಿಂದ ಈ ಬಸ್ಸುಗಳು ಸಂಚಾರ ಮಾಡುತ್ತೆ ಅನ್ನೋಂಥ ಒಂದು ಮಾಹಿತಿಗಳನ್ನು ಸದ್ಯ ಲಭ್ಯವಾಗ್ತಿರುವಂಥದ್ದು. ಸದ್ಯ 3 ಬಸ್ಸುಗಳನ್ನು ಪರಿಚಯಿಸಿರುವಂಥದ್ದು. ಮುಂದಿನ ದಿನಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿ ಈ ಒಂದು ಬಸ್ಸುಗಳಲ್ಲಿ ಓಡಾಡುವಂಥವರ ಆಸಕ್ತಿ ಹೆಚ್ಚಾದರೆ ಪ್ರವಾಸೋದ್ಯಮ ಇಲಾಖೆ ಮತ್ತೊಂದಷ್ಟು ಬಸ್ಸುಗಳನ್ನು ಪರಿಚಯ ಮಾಡುವಂಥದ್ದು, ಮತ್ತು ಮತ್ತೊಂದಷ್ಟು ಬೇರೆ ಬೇರೆ ಭಾಗ, ಈಗ ವಿಧಾನಸೌಧ, ಈ ಅಂಚೆ ಕಚೇರಿ, ಈ ಒಂದು ಮಾರ್ಗಗಳಲ್ಲಿ ಅಂದರೆ ವಿಶ್ವೇಶ್ವರಯ್ಯ ಮ್ಯೂಸಿಯಂ, ಈ ಒಂದು ರಸ್ತೆಗಳಲ್ಲಿ ಓಡಾಡುವಂತಹ ಬಸ್ಸು ಬೇರೆ ಮಾರ್ಗದಲ್ಲೂ ಕೂಡ ಓಡಾಡುತ್ತೆ ಅನ್ನುವಂಥ ಒಂದು ಮಾತುಗಳನ್ನು ಈಗಾಗಲೇ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಕಿರಣ್ ಸೂರ್ಯ, TV9 Bengaluru.